ಕೇರಳ ಕರ್ನಾಟಕ ಗಡಿ ಪ್ರದೇಶದ ಉಪ್ಪಳದ ಡಾಕ್ಟರ್ಸ್ ಆಸ್ಪತ್ರೆಯ ಬಳಿ ಉಡುಪಿ ಬೃಂದಾವನ ಶುದ್ಧ ಶಾಕಾಹಾರಿ restaurant the promise of traditional food ಎಂಬ ಧ್ಯೇಯವಾಕ್ಯದೊಂದಿಗೆ ಶುಕ್ರವಾರ ಶುಭಾರಂಭಗೊಂಡಿತು. ಎಡನೀರು ಮಠದ ಶ್ರೀ ಶ್ರೀ ಸಚ್ಚಿದಾನಂದ ಭಾರತಿ ಸ್ವಾಮೀಜಿಯವರು ದೀಪ ಬೆಳಗಿಸಿ ನೂತನ ರೆಸ್ಟೋರೆಂಟ್ ಅನ್ನು ಉದ್ಘಾಟಿಸಿ ಉತ್ತರೋತ್ತರ ಅಭಿವೃದ್ಧಿ ಕಾಣುವಂತಾಗಲಿ ಎಂದು ಶುಭ ಹಾರೈಸಿದರು.
ಶರಣಮಹಂ ಪ್ರಪದ್ಯೆ ತಸ್ಯ ಫಲಾನಿ ತಪಸಾನುದಂತು ಮಾಯಾಧಮೇನ ಪ್ರಜಾ ಭೂತಾ ಮಹಿತಂ ಭವ ಕರ್ಧಮ ಶ್ರೀಮಾ ಶ್ರೀಮೇ ಕುಲೆ ಮಾತರಂ ಪದ್ಮಮಾಲಿನೀಂ आपसृजन्तु दिग्धानि चिक्लीतवत मे गृहे न च देवी मातरं श्रियं वा श्री मे कुले आर्द्रां पुष्करिणीं पुष्टिं सुवर्णां हेममालिनीं सूर्यां हिरण्यीं लक्ष्मीं जातवेदो महावह आर्द्रां यःकर्णीं यष्टिं पिङ्गलां पद्ममालिनीं चन्द्रां हिरण्यीं लक्ष्मीं जातवेदो महावह तां महावह जातवेदो लक्ष्मीमनपगामिनीं यस्यां हिरण्यं प्रभूतं गावो दास्योऽश्वान् विन्देयं पुरुषानहम्।
ಕಾಸರಗೋಡಲ್ಲಿ ತುಂಬ ಬೆಳೀತಾ ಇರುವಂಥ ಒಂದು ಪೇಟೆ Uppala ಪೇಟೆ. ಇವತ್ತು Uppala ಪೇಟೆಯಲ್ಲಿ ಹೋಟೆಲ್ ವೃಂದಾವನ ವೈಭವ ಅನ್ನುವಂಥ ಒಂದು ಶಾಕಾಹಾರಿ ಸಸ್ಯಾಹಾರಿ ಉಪಹಾರ ಗೃಹ ಇವತ್ತು ಈ ಶುಭ ಮುಹೂರ್ತದಲ್ಲಿ ಇವತ್ತು ಇಲ್ಲಿ ಆರಂಭಗೊಂಡಿದೆ. ಆಹಾರ ಅನ್ನೋದು ಮನುಷ್ಯನಿಗೆ ಬಹಳ ಮುಖ್ಯವಾದಂಥ ಒಂದು ವಿಷಯ. ಎಲ್ಲರೂ ಕೂಡ ದುಡಿಯುವುದು ಆಹಾರಕ್ಕಾಗಿ. ಹಾಗಿರುವಾಗ ಆಹಾರ ಅನ್ನೋದು ನಮಗೆ ಒಂದು ಸ್ವಾತಂತ್ರ್ಯ. ಆಹಾರ ಮನುಷ್ಯನಿಗೆ ಯಾವುದನ್ನು ತಗೊಳ್ಬೇಕು, ಏನು ತಗೊಳ್ಬೇಕು ಅನ್ನೋದು ಅವನವನ ಸ್ವಾತಂತ್ರ್ಯ. ಹಾಗಿರುವಾಗ ಮನೆಯಲ್ಲಿ ಎಲ್ರಿಗೂ ಅವರಿಗೆ ಬೇಕಾದದ್ದನ್ನು ಮಾಡಿಕೊಂಡು ಆಹಾರವನ್ನು ಸೇವಿಸಲಿಕ್ಕಾಗ್ತದೆ. ಯಾವುದೋ ಕಾರ್ಯನಿಮಿತ್ತ ಅಥವಾ ವ್ಯವಹಾರದ ನಿಮಿತ್ತ ಬೇರೆ ಊರುಗಳಿಗೆ ಹೋದಾಗ ಒಬ್ಬ ಶಾಕಾಹಾರಿ ಆದರೆ, ಒಬ್ಬ ಸಸ್ಯಾಹಾರಿ ಆದರೆ ಅವನಿಗೆ ಕೆಲವೊಮ್ಮೆ ಅಂಥ ವ್ಯವಸ್ಥೆಗಳು ಅಂಥ ಊರಿನಲ್ಲಿ ಸಿಗುವುದಿಲ್ಲ. ಹಾಗಿರುವಾಗ ಇಂಥ ಒಂದು ಬೆಳೀತಾ ಇರುವಂಥ ಒಂದು ಪೇಟೆಯಲ್ಲಿ ಇಂತಹ ಒಂದು ಸಸ್ಯಾಹಾರಿ ಹೋಟೆಲ್ ಇವತ್ತು ಉದ್ಘಾಟನೆಗೊಂಡಿರುವುದು ಖಂಡಿತವಾಗಿಯೂ ಅದು ಗ್ರಾಹಕರ ಮಟ್ಟಿಗೆ ಅದೊಂದು ಸಂತೋಷದ ವಿಷಯ. ಈ ಉದ್ಯಮ, ಈ ಸ್ಥಾಪನೆ ಅತ್ಯಂತ ಯಶಸ್ವಿಯಾಗಲಿ, ಬಂದಂತಹ ಎಲ್ಲ ಗ್ರಾಹಕರನ್ನು ಸಂತೋಷ ಪಡಿಸುವಲ್ಲಿ ಅದು ಅದರ ಕಾರ್ಯವನ್ನು ನಿರ್ವಹಿಸಲಿ ಅನ್ನೋ ಸಂದರ್ಭದಲ್ಲಿ ನಮ್ಮ ದೇವರಲ್ಲಿ ಪ್ರಾರ್ಥಿಸ್ತಾ, ಇದರ ಆಡಳಿತ ವರ್ಗದ ಎಲ್ಲ ಬಂಧುಗಳಿಗೆ, ಹಾಗೆ ಇವತ್ತು ಇದರ ಎಲ್ಲ ಕಾರ್ಯಗಳನ್ನು ನಿರ್ವಹಿಸಿದಂತಹ ಅರ್ಚಕ ಬಂಧುಗಳಿಗೆ, ಬಂದಂತಹ ಎಲ್ಲ ಅವರ ಅಭಿಮಾನಿ ವರ್ಗದವರಿಗೆ ನಮ್ಮ ಆರಾಧ್ಯ ಮೂರ್ತಿಗಳಾದ ಶ್ರೀ ದಕ್ಷಿಣಾಮೂರ್ತಿ ಗೋಪಾಲಕೃಷ್ಣ ಸ್ವಾಮಿ ಆಯುರಾರೋಗ್ಯ ಭಾಗ್ಯಗಳನ್ನು ನೀಡಿ ಹರಸಲಿ ಈ ಸಂದರ್ಭದಲ್ಲಿ ವಿಶೇಷವಾದ ಪ್ರಾರ್ಥನೆಯನ್ನು ಸಲ್ಲಿಸ್ತಾ ಮಾತುಗಳನ್ನು ವಿರಮಿಸ್ತಾ ಇದ್ದೇನೆ. ಸರ್ವೇ ಜನಾಃ ಸುಖಿನೋ ಭವಂತು.
ಮಂಜೇಶ್ವರ MLA AK Ashraf, Mangalpady ಗ್ರಾಮ ಪಂಚಾಯತ್ ಅಧ್ಯಕ್ಷೆ ಶ್ರೀಮತಿ ರುಬೀನಾ ನೌಫಾಲ್ ಮುಖ್ಯ ಅತಿಥಿಗಳಾಗಿ ಪಾಲ್ಗೊಂಡು ಪ್ಲೇ ಏರಿಯಾವನ್ನು ಉದ್ಘಾಟಿಸಿ ಬಳಿಕ ಶುಭಾಶಂಸನೆಯ ಮಾತುಗಳನ್ನಾಡಿದರು.
ಬಹಳ ಸಂತೋಷವಾಗಿದೆ. Mangalore ಮತ್ತು ಕಾಸರಗೋಡಿನ ಮಧ್ಯದಲ್ಲಿ ಅತಿ ವೇಗದಲ್ಲಿ ಬೆಳೆಯುತ್ತಾ ಇರುವ ಒಂದು ಪಟ್ಟಣ ಅಂತ ಹೇಳಿದರೆ Uppala. Uppala ಹೈವೇಗೆ ಟಚ್ ಆಗಿ ಉಡುಪಿ ವೃಂದಾವನ್ ರೆಸ್ಟೋರೆಂಟ್ ಪ್ಯೂರ್ ವೆಜ್ನ ರೆಸ್ಟೋರೆಂಟ್ನ ಔಪಚಾರಿಕವಾದ ಉದ್ಘಾಟನೆಯನ್ನು ನಮ್ಮೆಲ್ಲರ ಆತ್ಮೀಯರಾದ ಎಡನೀರ್ ಸ್ವಾಮೀಜಿಗಳು ಉದ್ಘಾಟನೆ ಮಾಡಿದ್ದಾರೆ. ನಾನು, ಪಂಚಾಯತ್ ಅಧ್ಯಕ್ಷರು, ಈ ಊರಿನ ಎಲ್ಲ ಗಣ್ಯ ವ್ಯಕ್ತಿಗಳು ಭಾಗವಹಿಸಿರುವ ಒಂದು ಉದ್ಘಾಟನೆಯಾಗಿದೆ. ನಿಜಕ್ಕೂ ನಾವೆಲ್ಲ ಒಂದು ಒಳ್ಳೆಯ ವೆಜ್ ಊಟ ಸಿಗಬೇಕಿದ್ರೆ, ಬ್ರೇಕ್ಫಾಸ್ಟ್ ಸಿಗಬೇಕಿದ್ರೆ ಮಂಗಳೂರಿಗೂ ಕಾಸರಗೋಡಿಗೆ ಹೋಗಬೇಕು. ಈ ಒಂದು ರೆಸ್ಟೋರೆಂಟ್ ವಲಯದಲ್ಲಿ ಒಳ್ಳೆ ರೀತಿಯಲ್ಲಿ ಹೆಸರುವಾಸಿಯಾದ ಒಂದು ತಂಡ ಉಡುಪಿ ವೃಂದಾವನ್ ರೆಸ್ಟೋರೆಂಟ್ ಎಂಬ ಪ್ಯೂರ್ ವೆಜ್ನ ಈ ಒಂದು ಹೋಟೆಲನ್ನು ಉಪ್ಪಳಕ್ಕೆ ನೀಡಿದ್ದಾರೆ ಅಂತ ಹೇಳಿದರೆ ನಿಜಕ್ಕೂ ಬಹಳ ಸಂತೋಷದ ವಿಷಯ. ಇಲ್ಲಿಗೆ ರುಚಿಕರವಾದ ತಿಂಡಿಗಳನ್ನು, ಊಟವನ್ನು ನೀಡಲಿಕ್ಕೆ ಖಂಡಿತವಾಗಿ ಇವರಿಗೆ ಸಾಧ್ಯವಾಗಲಿದೆ. ಇಲ್ಲಿನವರು ಶಾಸಕ ಎಂಬ ನೆಲೆಯಲ್ಲಿ ಬಹಳ ಹೆಮ್ಮೆಯಿಂದ, ಸಂತೋಷದಿಂದ ನಾನು ಉಡುಪಿ ವೃಂದಾವನ್ ರೆಸ್ಟೋರೆಂಟ್ ಪ್ಯೂರ್ ವೆಜ್ ಈ ಹೋಟೆಲಿಗೆ ಎಲ್ಲ ರೀತಿಯ ಶುಭಾಶಯಗಳನ್ನು ಈ ಉದ್ಘಾಟನಾ ಸಮಾರಂಭದಲ್ಲಿ ಕೋರ್ತಾ ಇದ್ದೀನಿ.
ಕೆಎನ್ಎಚ್ ಆಸ್ಪತ್ರೆಯ ನಿರ್ದೇಶಕರಾದ ಅಶೋಕ್ ಕುಮಾರ್ ಹೊಳ್ಳ, ಬಿಜೆಪಿ ಮಂಡಲದ ಪ್ರಧಾನರಾದ ವಸಂತಕುಮಾರ್ ಮಯ್ಯ ಅತಿಥಿಗಳಾಗಿದ್ದರು. ರೆಸ್ಟೋರೆಂಟಿನ ವಿಶೇಷತೆಗಳ ಬಗ್ಗೆ ಮಾಲಕರಾದ ಶ್ರೀನಿಧಿ ನಲ್ಲೂರಾಯ ಬೆಳಕು ಚೆಲ್ಲಿದರು.
ಇದು ನಮ್ಮದು ಉಡುಪಿ ವೃಂದಾವನ್ ರೆಸ್ಟೋರೆಂಟ್ ಅಂತೇಳಿ ಉಪ್ಪಳದಲ್ಲಿ ನಾವು ಓಪನ್ ಈಗ ಮಾಡಿದ್ದೇವೆ. ಹಾಗೆ ಇದರಲ್ಲಿ ನಾವು ಸ್ಪೆಷಲ್ ಆಗಿ ಇಲ್ಲೇ ಜನಗಳಿಗೆ ಒಳ್ಳೆ ವೆಜಿಟೇರಿಯನ್ ಫುಡ್ ಕೊಡುವ ಅಂತೇಳಿ ಒಂದು ಓಪನ್ ಮಾಡಿದ್ದೇವೆ. ಹಾಗೆ ಎಲ್ಲರ ಸಪೋರ್ಟ್ ನಮಗೆಲ್ಲ ಅಗತ್ಯ ಇದೆ. ಸ್ಪೆಷಲಿ ನಮ್ಮ MLA madam ಇವರು, ಪಂಚಾಯತ್ ಮೆಂಬರ್ ಎಲ್ಲರೂ ಬಂದಿದ್ದಾರೆ, ಹಾಗೆ ಶ್ರೀಗಳು ಬಂದಿದ್ದಾರೆ. ಹಾಗೆ ಎಲ್ಲರ ಸಪೋರ್ಟ್ ನಮಗೆ ಅಗತ್ಯವಿದೆ. ಹಾಗೆ ಹಾಗೆ ಅಲ್ಲ, ನಮ್ಮದು ಆ್ಯಕ್ಚುಲಿ ಬೆಳಗ್ಗೆ 7 ಗಂಟೆಯಿಂದ 9 ಗಂಟೆವರೆಗೆ ರಾತ್ರಿ ಹೋಟೆಲ್ ಓಪನ್ ಇರ್ತದೆ. ಹೌದು, ಮಧ್ಯಾಹ್ನ ಊಟ ವ್ಯವಸ್ಥೆ ಇದೆ. ಮತ್ತು ಅಂದರೆ ದೋಸೆ, ಸ್ಪೆಷಲ್ ದೋಸೆ ಐಟಮ್ಸ್ ಎಲ್ಲ ಬರ್ತಾ ಇದೆ. ಜ್ಯೂಸ್, ಚಾಟ್ಸ್, ಮತ್ತು ಅಂದರೆ ಅದರ ಉಡುಪಿ ಸ್ಟೈಲಿರುವ ಹೊಸ ಸ್ಪೆಷಲ್ ಮಕ್ಕಳಿಗೆ ಪ್ಲೇ ಏರಿಯಾ ಬರ್ತಾ ಉಂಟು. ಪಾರ್ಕಿಂಗ್ ಏರಿಯಾದಲ್ಲಿ ಎಂಟ್ರಿಯಲ್ಲಿ ಐಸ್ ಕ್ರೀಮ್ ಇದೆಲ್ಲ ಉಂಟು. ಹಾಗೆ ಎಲ್ಲ ವಿಧ ಫುಡ್ ನಾವು ಎಲ್ಲ ಜನಗಳಿಗೆ ಪ್ರೊವೈಡ್ ಮಾಡುವ ಅಂತೇಳಿ, ಅದು ಶುಚಿಯಾಗಿ ರುಚಿಯಾಗಿ ಮಾಡುವಂತೆ ಸೌತ್ ಇಂಡಿಯನ್ ಮತ್ತು ನಾರ್ತ್ ಇಂಡಿಯನ್ ಸಹ ಉಂಟು ಸ್ಪೆಷಲ್ ಆಗಿ. ಹಾಗೆ okay, thank you so much. Okay.
ಶ್ರೀನಿಧಿಯವರ ಮಾತಾಪಿತರಾದ ಶ್ರೀಮತಿ ಕುಸುಮ ಚಿ ನೆಲ್ಲೂರಾಯ, ಗೋಪಾಲಕೃಷ್ಣ ನೆಲ್ಲೂರಾಯ, ಸಹೋದರರಾದ ಗುರುರಾಜ್ ನೆಲ್ಲೂರಾಯ, ಪೂರ್ಣೇಶ್ ನೆಲ್ಲೂರಾಯ ಹಾಗೂ ಕುಟುಂಬದ ಬಂಧುಗಳು ಈ ವೇಳೆ ಹಾಜರಿದ್ದರು. ಉಪ್ಪಳ ಪರಿಸರದಲ್ಲಿ ಶುಚಿರುಚಿಯ ಖಾದ್ಯಗಳು, ಜ್ಯೂಸ್, ಉಪಹಾರ, ಊಟ ಹಾಗೂ ಐಸ್ ಕ್ರೀಮ್ ಮುಂತಾದ ಖಾದ್ಯಗಳನ್ನು ಒದಗಿಸುವ ಈ ನೂತನ ರೆಸ್ಟೋರೆಂಟಿನಲ್ಲಿ ಮಕ್ಕಳ ಪ್ಲೇ ಏರಿಯಾ ವ್ಯವಸ್ಥೆ ಇದ್ದು, ಶಬರಿಮಲೆ ಸೀಸನ್ ಸೇರಿದಂತೆ ಇತರ ಸಂದರ್ಭಗಳಲ್ಲಿ ಶುದ್ಧತೆಯ ಆಹಾರ ಖಾದ್ಯಗಳು ಜನಪ್ರೀತಿ ಗಳಿಸುವ ಎಲ್ಲ ಅವಕಾಶಗಳಿವೆ ಎಂದು ಅಭಿಮಾನಿಗಳ ಹಾರೈಕೆಯಾಗಿದೆ.